Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನುರಾಗ ಬಂಧನ ಭಾಗ ನೂರ ಮೂವತ್ತೊಂಬತ್ತು. ಅವನೆದೆ ಮೇಲೆ ಅವಳು ತಲೆ ಇರಿಸುತ್ತಿದ್ದಂತೆ ಎಚ್ಚರವಾಯಿತು ಅಭಿಗೆ. ನಿಜವಾಗ್ಲೂ ನನ್ನ ಬಿಟ್ಟೋಗ್ತೀಯಾ? ಕೇಳಿದ. ಅವಳು ಏನೂ ಹೇಳದೆ ಇನ್ನಷ್ಟು ಅವನೆದೆಗೆ ಅಂಟಿಕೊಂಡಳು. ನನ್ನ ಬಿಟ್ಟು ಹೋಗ್ಬೇಡ ಪ್ರಾದ್ಯ, ಪ್ಲೀಸ್. ನನ್ನ ತಪ್ಪಿಗೆ ಅಷ್ಟು ದೊಡ್ಡ ಶಿಕ್ಷೆ ಕೊಡ್ಬೇಡ. ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ನಿನ್ನ ಮನೆಯವರ ಜೊತೆ ನಾನೇ ಮಾತಾಡಿ ನಿನ್ನ ಅಲ್ಲಿಗೆ ಕರ್ಕೊಂಡೋಗ್ತೀನಿ. ಮಾತಾಡುತ್ತಿದ್ದವನ ದನಿ ಬದಲಾಗಿದ್ದು ಅವಳಿಗೆ ಗೊತ್ತಾಯಿತು. ನಿನ್ನ ಬಿಟ್ಟು ಹೋಗೋ ಧೈರ್ಯ ನನ್ಗೂ ಇಲ್ಲ ಹೇಳಿ ಅವನ ಕೆನ್ನೆಗೆ ಮುತ್ತಿಟ್ಟಳು ಪ್ರಾದ್ಯ. ಅವಳನ್ನು ಅವನೆದೆ ಮೇಲಿನಿಂದ ಸರಿಸಿ ಬೆಡ್ ಮೇಲೆ ಮಲಗಿಸಿದವ ಅವಳ ಮುಖದ ತುಂಬ ಮುತ್ತಿಟ್ಟು ಅವಳ ಅಧರವ ಬಂಧಿಸಿದ. ಅಧರದ ರಸ ಹೀರಿದವ ಅವಳ ಎದೆ ಮೇಲೆ ತಲೆಯಿಟ್ಟು ಕಣ್ಣು ಮುಚ್ಚಿದ. ನೀನಿಲ್ಲ ಅಂದ್ರೆ ನಾನು ಏನಾಗ್ತೀನೋ ನಂಗೆ ಗೊತ್ತಿಲ್ಲ ಹೇಳಿದವ ಮತ್ತೆ ಅವಳ ಮುಖದ ತುಂಬ ಮುತ್ತಿಟ್ಟ. ಅವನ ಮುತ್ತಿನ ಆಟಕ್ಕೆ ಕರಗುತ್ತಿದ್ದಳು ಪ್ರಾದ್ಯ. I want you, please ಅವಳ ಕಿವಿಯಲ್ಲಿ ಮೆತ್ತಗೆ ನುಡಿದವ. ಅವಳ ಕೊರಳ ಒನಪಲ್ಲಿ ಮುತ್ತಿಟ್ಟ. ಅವನ ಮುತ್ತಿನ ಆಟಕ್ಕೆ ಸೋತ ಪ್ರಾದ್ಯ ಅವನಿಗೆ ಸಹಕರಿಸಿದಳು. ಮತ್ತೆ ಸುಮಾರು ದಿನಗಳ ಬಳಿಕ ಇಬ್ಬರ ಮೈ ಮನಸ್ಸುಗಳೆರಡೂ ಒಂದಾಗಿತ್ತು. ಅವಳನ್ನು ಅವನೆದೆ ಮೇಲೆ ಮಲಗಿಸಿಕೊಂಡವ ಹಣೆಗೆ ಬೆಚ್ಚನೆ ಮುತ್ತಿಟ್ಟ. ಬೆಳಿಗ್ಗೆ ಬೇಗ ಏಳ್ಬೇಕು, ನೀನು ಸೀರೆ ಉಡ್ಬೇಕಂತೆ. ಅಮ್ಮಮ್ಮ ಆಗ್ಲೇ ಹೇಳೋಕ್ ಹೇಳಿದ್ರು, ನಾನೇ ಮರೆತೆ ಹೇಳಿದ. ಅಲ್ಲಿಗೆ ಹೋಗೋಕೆ ಖುಷಿ ಆಗತ್ತೆ, ಆದ್ರೆ ಕಳೆದ್ಸಲ ಅಲ್ಲಿಗೆ ಹೋಗುವಾಗ ಹೊಟ್ಟೆಲಿ ಮಗು ಇತ್ತು. ಈ ಸಲ ಹೇಳಿದವಳ ಕಣ್ಣೀರು ಅವನೆದೆ ತೋಯಿಸಿತು. ಪ್ಲೀಸ್ ಪ್ರಾದ್ಯ, ಅಳ್ಬೇಡ ಹೇಳಿ ಅವಳ ಕಣ್ಣೊರೆಸಿದ. ನಮ್ಮದು ನಮಗೆ ಸಿಗ್ಬೇಕು ಅಂತಿದ್ರೆ ಹೇಗಾದ್ರೂ ನಮ್ಗೆ ಸಿಗುತ್ತೆ ಹೇಳಿ ಕಣ್ಣು ಮುಚ್ಚಿ ಮಲಗಿದವಳಿಗೆ ನಿದಿರೆ ಆವರಿಸಿತು. ಅವಳ ನೊಸಲಿಗೆ ಮುತ್ತಿಟ್ಟವ ಅವಳನ್ನು ಬಿಗಿಯಾಗಿ ಹಿಡಿದುಕೊಂಡೇ ನಿದ್ದೆಗೆ ಜಾರಿದ. ಬೆಳಿಗ್ಗೆ ಬೇಗ ಎಚ್ಚರವಾದ ಪ್ರಾದ್ಯ ಅಭಿ ಹಿಡಿತದಿಂದ ಬಿಡಿಸಿಕೊಂಡು ಸ್ನಾನ ಮುಗಿಸಿ ಸೀರೆ ಉಟ್ಟು ಕನ್ನಡಿ ಎದುರಲ್ಲಿ ನಿಂತು ತಲೆ ಒರೆಸಿಕೊಳ್ಳುತ್ತಿದ್ದನ್ನು ನೋಡಿದ ಅಭಿ ಅವಳಿದ್ದಲ್ಲಿ ಹೋಗಿ ಅವಳ ನಡು ಬಳಸಿ ಹಿಡಿದು ಕಣ್ಣು ಮುಚ್ಚಿ ಅವಳ ಭುಜದ ಮೇಲೆ ಗಲ್ಲ ಊರಿದ. ಅಭಿ ಏನ್ ಮಾಡ್ತಿದ್ಯಾ? ಪ್ಲೀಸ್ ಬಿಡು, ನಂದು ಸ್ನಾನ ಆಯ್ತು ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾ ನುಡಿದಳು. ನೀನು ನನ್ ಬಿಟ್ಟು ಹೋಗಲ್ಲ ಅಲ್ವಾ? ಕಣ್ಣು ಮುಚ್ಚಿಕೊಂಡೇ ಕೇಳಿದ. ನಿನ್ನೆನೇ ಹೇಳ್ದೆ ಅಲ್ವಾ? ಅವಳ ನಡುವಿನ ಮೇಲಿದ್ದ ಅವನ ಕೈ ಮೇಲೆ ಕೈ ಇಡುತ್ತಾ ನುಡಿದಳು ಪ್ರಾದ್ಯ. ನನ್ ಜೊತೆ ಇರೋಕೆ ನಿಂಗೆ ಹಿಂಸೆ ಆಗ್ತಿದ್ಯಾ? ನಿನ್ ಖುಷಿನ ನಾನು ಕಿತ್ಕೊಂಡಿದ್ದೇನಾ? ಕೇಳಿದ. ಅವನ ಕಡೆ ತಿರುಗಿಕೊಂಡು ಅವನ ಕೊರಳ ಸುತ್ತ ಹಾರದಂತೆ ಕೈ ಹಾಕಿದ ಪ್ರಾದ್ಯ, ನಮ್ಮಿಬ್ಬರ ಸಮಸ್ಯೆ ಏನ್ ಗೊತ್ತಾ? ಈಗೋ. ನಿಂಗೆ ಮೊದಲೆಲ್ಲ ನೀನು ಹೇಳಿದ್ದೆ ನಡಿಬೇಕು ಅನ್ನೋ ಕೆಟ್ಟ ಹಠ ಇತ್ತು. ಅದೇ ಹಠ ಈಗ ನನಗ್ ಬಂದಿದೆ. ಅಪ್ಪ ಅಮ್ಮನನ್ನು ಬಿಟ್ಟು ಬಂದ್ಮೇಲೂ ನಿನ್ ಜೊತೆ ನಾನು ಚೆನ್ನಾಗಿಯೇ ಇದ್ದೆ. ನಮ್ಮಿಬ್ಬರ ಮಧ್ಯೆ ಮನಸ್ತಾಪ ಹೆಚ್ಚಾಗೋಕೆ ಕಾರಣ ನಾನು ಮಗು ಕಳ್ಕೊಂಡಿದ್ದು.
ಅದಕ್ಕೆ ಪರೋಕ್ಷವಾಗಿ ನೀನೇ ಕಾರಣ ಅಂತ ನಿನ್ನ ದೂಷಿಸ್ತಾ ಕೂತೆ. ನನ್ನಷ್ಟೇ ನಿಂಗೂ ನೋವಿರಬಹುದು ಅನ್ನೋದನ್ನ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಅದಕ್ಕೆ ಈಗ ನಾನೊಂದು ನಿರ್ಧಾರ ಮಾಡಿದೀನಿ. ನಮ್ಮೆಲ್ಲ ಸಮಸ್ಯೆಗಳು ಸರಿ ಹೋಗೋವರೆಗೂ ನಮ್ಮ ಮಧ್ಯೆ ಮಗು ಬೇಡ. ಪ್ರೀತಿಸಿ ಯಾರಿಗೂ ಹೇಳದೆ ಮದುವೆ ಆಗಿದ್ದೀವಿ. ಸಣ್ಣ ವಿಷಯದಿಂದ ಜಗಳ ಆಡ್ಕೊಂಡು ದೂರ ಆದ್ರೆ ಮರ್ಯಾದೆ ಇರಲ್ಲ ಅಭಿ. ನನ್ನ ಅಪ್ಪ ಅಮ್ಮ ನಮ್ಮನ್ನು ಒಪ್ಕೋಬೇಕು. ನಿನ್ನ ಅಕ್ಕ ಹುಷಾರಾಗಿ ಅವರಿಷ್ಟಪಟ್ಟವರ ಜೊತೆ ಮದ್ವೆ ಆಗ್ಬೇಕು. ಇವೆರಡು ಮೊದ್ಲು ಆಗ್ಲಿ, ಆಮೇಲೆ ನಾವು ನಮ್ ಬಗ್ಗೆ ಯೋಚನೆ ಮಾಡೋಣ. ಈಗ ನೀನ್ ಹೋಗಿ ಸ್ನಾನ ಮಾಡ್ಕೊಂಡ್ ಬಾ. ಟವೆಲ್ ಅವನ ಕೈಗಿಡುತ್ತಾ ನುಡಿದಳು. ಅವನೇನು ಮಾತಾಡದೆ ಕುಂಟುತ್ತಾ ಬಚ್ಚಲು ಮನೆಗೆ ನಡೆದ. ನಂಗೂ ನಿನ್ನ ಬಿಟ್ರೆ ಯಾರಿಲ್ಲ ಅಭಿ. ಜಗಳ ಮನಸ್ತಾಪಗಳಿಂದ ಯಾರಿಗೂ ಯಾವ ಪ್ರಯೋಜನವೂ ಇಲ್ಲ. ಬದುಕಿಗೆ ಪ್ರೀತಿ ಬೇಕು. ಆ ಪ್ರೀತಿ ನಂಗೆ ನಿನ್ನಿಂದ ಸಿಗ್ತಿದೆ. ಎಲ್ಲ ಸರಿ ಹೋದ್ರೆ ಈ ಮನೆಯವರ ಪ್ರೀತಿ ಕೂಡ ನಮ್ಗೆ ಸಿಗುತ್ತೆ. ಅಷ್ಟು ಸಾಕಲ್ವಾ ಖುಷಿಯಾಗಿರೋಕೆ. ನೀನು ನನ್ ಮೊದಲು ಎಷ್ಟು ಪ್ರೀತಿಸ್ತಾ ಇದೀಯೋ ಈಗ್ಲೂ ಅಷ್ಟೇ ಪ್ರೀತಿಸ್ತಾ ಇದೀಯ ಅಂತ ಗೊತ್ತಿದೆ ನಂಗೆ. ಆದ್ರೆ ಏನ್ ಮಾಡ್ಲಿ, ಮಗು ಕಳ್ಕೊಂಡ್ ನೋವಿಗೋ ಏನೋ ಒಮ್ಮೊಮ್ಮೆ ನಾನು ಅತಿಯಾಗಿ ಆಡ್ತೀನಿ. ಕಳೆದುಕೊಂಡಿರೋದನ್ನು ನೆನೆದು ಇರೋ ನೆಮ್ಮದಿನ ಹಾಳ್ ಮಾಡ್ಕೊಳ್ಳೋದ್ರಲ್ಲಿ ಯಾವ ಅರ್ಥ ಇದೆ? ಆದ್ರಿಂದ ಯಾರಿಗೂ ಒಳ್ಳೇದಾಗಲ್ಲ. ಅವಳು ಯೋಚಿಸುತ್ತಾ ನಿಂತಿದ್ದಳು. ಅಷ್ಟರಲ್ಲಿ ಅವನು ಸ್ನಾನ ಮುಗಿಸಿ ಬಂದಿದ್ದ. ಪ್ರಾದ್ಯ, are you okay? ಕೇಳಿದ ಅಭಿ. ಹಾ ಹೇಳಿದವಳು ಕಬೋರ್ಡ್ನಿಂದ ಅವನಿಗೆ ಶರ್ಟ್ ಪಂಚೆ ತೆಗೆದುಕೊಟ್ಟು ಅವಳು ತಲೆ ಬಾಚಲು ಕೂತಳು. ಇಬ್ಬರು ತಯಾರಾಗಿ ಜೊತೆಯಾಗಿ ಕೋಣೆಯಿಂದ ಹೊರ ನಡೆದರು. ಕುಂಟುತ್ತಿದ್ದವನ ಕೈ ಗಟ್ಟಿಯಾಗಿ ಹಿಡಿದಿದ್ದಳು ಪ್ರಾದ್ಯ. ಮೆಟ್ಟಿಲು ಇಳಿದು ಹೋಗುತ್ತಿರೋ ಪ್ರಾದ್ಯ ಅಭಿನ ನೋಡಿ ಪಾರ್ವತಿಯವರ ಮೊಗ ಅರಳಿತು. ಅವಳ ಕತ್ತನ್ನು ನೋಡಿದವರು ಕೂಡಲೇ ಅವರ ಕೋಣೆಗೆ ನಡೆದು ಸರವೊಂದನ್ನು ತಂದು ಪ್ರಾದ್ಯ ಕೈಗಿಟ್ಟರು. ಇದು ನಿನ್ನತ್ತೆದು, ಹಾಕೋ ಹೇಳಿದರು. ಪ್ರಾದ್ಯ ಅಭಿ ಮುಖ ನೋಡಿದಳು, ತೆಗೆದುಕೊಳ್ಳಲೋ ಬೇಡವೋ ಎಂಬಂತೆ. ಅವನು ತೆಗೆದುಕೊಳ್ಳುವಂತೆ ಸನ್ನೆ ಮಾಡಿದ ಮೇಲೆ ಅವರು ಕೊಟ್ಟ ಸರ ಹಾಕಿದಳು ಪ್ರಾದ್ಯ. ದೊರೆ, ಅಮ್ಮ ಎಲ್ಲಿಗೆ ಹೋಗೋದಿದ್ರೂ ಇದನ್ನ ಹಾಕಿಕೊಂಡು ಹೋಗ್ತಿದ್ಲು. ಈ ಸರ ಅಂದ್ರೆ ಅವಳಿಗೆ ಭಾರಿ ಇಷ್ಟ. ಇದನ್ನ ಅವಳು ಮಾಡಿಸಿ ಸರಿಯಾಗಿ ಒಂದ್ ವರ್ಷ ಕೂಡ ಹಾಕಿಲ್ಲ. ಸೊಸೆನ ನೆನೆದು ಹನಿಗಣ್ಣಾದರು ಪಾರ್ವತಿ. ಅಭಿ ಕಣ್ಣು ತುಂಬಿಕೊಂಡು ಕುಂಟುತ್ತಾ ಅಲ್ಲಿಂದ ಹೊರ ನಡೆದವನಿಗೆ ರಾಘವ್ ಜೊತೆಯಾದ. ಒಂದು ಸಲ ಹಾಕೋಕ್ ಕೊಡಮ್ಮ ಅಂತ ಕೇಳಿದ್ರೂ ಕೊಡ್ತಾ ಇರ್ಲಿಲ್ಲ. ಈಗೇನು ಇವಳಿಗೆ ಕೊಟ್ಟಿದ್ದು? ಇವಳ ಮೇಲಿರೋ ನಂಬಿಕೆ ನಿಮಗೆ ನನ್ನ ಮೇಲೆ ಇರ್ಲಿಲ್ಲ ಅಲ್ವಾ ಅಮ್ಮ? ಮೂತಿ ಸೊಟ್ಟ ಮಾಡುತ್ತಾ ಕೇಳಿದರು ವೈಶಾಲಿ. ಆ ಸರ ಅಶ್ವಿನಿದು. ಅದು ಅವಳ ನಂತರ ಅವಳ ಸೊಸೆಗೆ ಸೇರ್ಬೇಕಾದದ್ದು. ಅದ್ಕೆ ಅವಳಿಗೆ ಕೊಟ್ಟೆ. ನಿಂಗೆ ಎಲ್ಲದರ ಮೇಲೆ ಆಸೆ ಇದೆ. ಹಾಗಂತ ನೀನು ಕೇಳಿದ್ದೆಲ್ಲವನ್ನು ಕೊಡೋಕೆ ಆಗುತ್ತಾ? ನಡೆಯಿರಿ ಎಲ್ಲ ಹೋಗೋಣ ಹೇಳಿ ಹೊರ ನಡೆದರು ಪಾರ್ವತಿ. ಅವರು ಹೋಗಿದ್ದು ನೋಡಿ ವೈಶಾಲಿ ಕಡೆ ನೋಡಿ ಬೇಕೆಂದೇ ಕಿಸಕ್ಕೆಂದು ನಕ್ಕಳು ಪ್ರಾದ್ಯ. ಅವಳು ನಕ್ಕು ತನಗೆ ಅವಮಾನ ಮಾಡಿದಳು ಅಂದುಕೊಂಡ ವೈಶಾಲಿ ಕೋಪದಲ್ಲಿ ಹಲ್ಲು ಕಡಿದರು.
ಅಕ್ಕ, ಪಂಚಮಿ ಎಲ್ಲಿ? ಅವಳು ಬರೋದಿಲ್ವಾ? ದೀಪ್ತಿನ ಕೇಳಿದಳು ಪ್ರಾದ್ಯ. ಅವಳಿಗೆ ಬರೋಕಾಗಲ್ಲ ಅಂದ್ಲು. ಇವತ್ತಿಗೆ ಎರಡು ದಿನ ಅಂತೆ ಹೇಳಿದಳು ದೀಪ್ತಿ. ಹೌದಾ, ಸರಿ. ಇಬ್ಬರು ಮಾತಾಡುತ್ತಲೇ ಹೊರ ನಡೆದರು. ಮನೆ ಮುಂದೆ ನಿಂತಿದ್ದ ಟಿಟಿ ಹತ್ತಿದರೆಲ್ಲ. ಅಭಿ ಕಿಟಕಿ ಸೈಡ್ ಕೂತಿದ್ದವ ಪ್ರಾದ್ಯ ಹತ್ತುವ ಮೊದಲೇ ಕಣ್ಣು ಮುಚ್ಚಿದ. ಅವನ ಪಕ್ಕ ಹೋಗಿ ಪ್ರಾದ್ಯ ಕೂತ ಮೇಲೆ ಅವಳ ಕೈ ಹಿಡಿದುಕೊಂಡ. ಅವಳು ಅವನ ಹೆಗಲಿಗೊರಗಿದಳು. ಅಭಿ ಪ್ರಾದ್ಯ ಕೂತಿದ್ದ ಸೀಟ್ ದಾಟಿಕೊಂಡು ಹೋದ ಸ್ಕಂದ ಇಬ್ಬರನ್ನು ನೋಡಿ ವ್ಯಂಗ್ಯವಾಗಿ ನಕ್ಕ. ಅದೆಷ್ಟು ದಿನ ಕೈ ಹಿಡೀತೀಯೋ ಹಿಡಿ ಹಿಡಿ, ನಾನೂ ನೋಡ್ತೀನಿ ಮನಸ್ಸಲ್ಲೇ ಅಂದುಕೊಂಡ. ದೀಪ್ತಿ ರಾಘವ್ ಸ್ಕಂದನ ಮುಂದಿನ ಸೀಟ್ನಲ್ಲಿ ಕೂತು ಪಿಸು ಪಿಸು ಮಾತಾಡುತ್ತ ನಗುವಾಗ ಹೊಟ್ಟೆ ಉರಿಯಿತು ಸ್ಕಂದನಿಗೆ. ಏನೂ ಮಾಡಲಾಗದೆ ಕಣ್ಣು ಮುಚ್ಚಿ ಕೂತ. ದೇವಸ್ಥಾನ ತಲುಪುವಾಗ ಗಂಟೆ ಎಂಟಾಗಿತ್ತು. ದೇವರ ದರ್ಶನ ಮುಗಿಸಿ ಗುರುಗಳ ಬಳಿ ನಡೆದರು. ದೀಪ್ತಿ ರಾಘವ್ ಮದುವೆಗೆ ದಿನ ಗೊತ್ತು ಮಾಡುವಂತೆ ಗುರುಗಳ ಬಳಿ ಪಾರ್ವತಿಯವರು ಹೇಳಿದರು. ಒಂದು ತಿಂಗಳು ಬಿಟ್ಟು ಇರೋ ಶುಭ ಮುಹೂರ್ತದಲ್ಲಿ ಇಬ್ಬರಿಗೂ ಮದುವೆ ಮಾಡಿಸಲು ಗುರುಗಳು ಹೇಳಿದಾಗ ಒಪ್ಪಿಕೊಂಡರವರು. ನಿನ್ ಗುರಿ ಬಗ್ಗೆ ನಿಂಗೆ ನಂಬಿಕೆ ಇದೆ. ಆ ನಂಬಿಕೆ ನಿನ್ನನ್ನು ಕಾಯುತ್ತೆ. ಎಲ್ಲ ಒಳ್ಳೆಯದಾಗ್ಲಿ ದೀಪ್ತಿಗೆ ಆಶೀರ್ವದಿಸಿದರು ಗುರುಗಳು. ಅಭಿ ಪ್ರಾದ್ಯನ ಹತ್ತಿರ ಕರೆದರು ಪಾರ್ವತಿ. ಅವರಿಬ್ಬರನ್ನೇ ಕೆಲಕಾಲ ಹೊತ್ತು ನೋಡಿದ ಗುರುಗಳು, ಯಾಕ್ ಅಷ್ಟೊಂದು ಸಂಕಟ, ಯಾಕೆ ಅಷ್ಟೊಂದು ನೋವು? ಅಭಿನ ನೋಡುತ್ತ ಕೇಳಿದಾಗ ಆತ ತಲೆ ತಗ್ಗಿಸಿದ. ನಿನ್ನವರು ಅನಿಸಿಕೊಂಡವರೇ ನಿನ್ನ ನೋವಿಗೆ ಕಾರಣ ಆದ್ರು ಅಂತ ಸಂಕಟ ಪಡ್ತಾ ಇದೀಯಾ? ಸಾಕು, ಈ ನೋವಿಗೆಲ್ಲ ಅಂತ್ಯ ಹಾಡೋ ಸಮಯ ಹತ್ತಿರ ಬಂದಿದೆ. ನಿನ್ನ ಸಾವು ಬಯಸ್ತಾ ಇರೋ ನಿನ್ನವರಿಗೆ ಕಾಲಾನೇ ತಕ್ಕ ಪಾಠ ಕಲಿಸುತ್ತೆ. ನೊಂದ್ಕೋಬೇಡ. ನಿನ್ನಿಂದ ಆಗ್ಬೇಕಾಗಿರೋ ಕೆಲಸ ಇನ್ನೂ ಸುಮಾರಿದೆ. ಏನೇನೆಲ್ಲ ಆಗ್ಬೇಕೋ ಅದೆಲ್ಲ ಆಗಿಯೇ ತೀರುತ್ತೆ. ಅದನ್ನ ತಪ್ಪಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಅಭಿನ ನೋಡುತ್ತಾ ನುಡಿದವರು ಪಕ್ಕದಲ್ಲೇ ಇದ್ದ ಪ್ರಾದ್ಯ ಕಡೆ ತಿರುಗಿ, ಒಂದು ಗುಟ್ಟು ರಟ್ಟಾದರೆ ಸಾಕು, ಮುಚ್ಚಿಟ್ಟ ಗುಟ್ಟುಗಳೆಲ್ಲ ತೆರೆದುಕೊಳ್ಳುತ್ತೆ ಅಂದಿದೆ. ಅವರು ಹೇಳಿದಾಗ ಪ್ರಾದ್ಯ ತಲೆ ಬಗ್ಗಿಸಿದಳು. ಅವರ ಮಾತು ಅರ್ಥವಾಯಿತು ಅವಳಿಗೆ. ನೀನು ತಿಳಿದುಕೊಳ್ಬೇಕಾಗಿರೋದು ಇನ್ನೂ ಸುಮಾರಿದೆ. ಮನಸ್ಸು ಬುದ್ಧಿಯ ನಡುವೆ ಯಾವುದರ ಮಾತು ಕೇಳಬೇಕು ಅನ್ನೋದು ನಿನಗೆ ಗೊತ್ತಿರ್ಲಿ. ಕಣ್ಣಿಗೆ ಕಾಣಿಸೋದಷ್ಟೇ ಸತ್ಯ ಅಲ್ಲ, ಸತ್ಯ ಬೇರೆನೇ ಇದೆ. ತಾಳ್ಮೆಯಿಂದ ಇರು. ಜೀವನದಲ್ಲಿ ಏನೇನೋ ನಡೆಯುತ್ತೆ. ಏನೇ ಆದ್ರೂ ನಿಮ್ ದಾರಿ ಬೇರೆ ಬೇರೆ ಆಗದಿರಲಿ. ಬುದ್ಧಿ ಮನಸ್ಸು ಹಿಡಿತದಲ್ಲಿ ಇರಲಿ ಹೇಳಿ ಇಬ್ಬರಿಗೂ ಆಶೀರ್ವದಿಸಿದರು. ಪಾರ್ವತಿಯವರು ಅಭಿನ ತುಸು ದೂರಕ್ಕೆ ಕರೆದೊಯ್ದು, ದೊರೆ, ಗುರುಗಳು ಹೇಳಿದ್ದೇನು? ನಿನ್ ಸಾವು ಬಯಸೋ ನಿನ್ನವರು ಅಂದ್ರೆ ಅದ್ಯಾರಂತೆ? ನಂಗೆ ಅರ್ಥ ಆಗ್ಲಿಲ್ಲ. ಅವರಿಗೆ ಉತ್ತರಿಸದೆ ತಲೆ ತಗ್ಗಿಸಿದ ಅಭಿ. ಎಲ್ಲರೂ ಆಶೀರ್ವಾದ ಪಡೆದಾದ ನಂತರ ಕೊನೆಯದಾಗಿ ಬಂದ ಸ್ಕಂದನನ್ನು ನೋಡಿದರವರು. ನಾನ್ ಹೇಳಿರೋ ಮಾತು ಮರೆತಿರೋ ಹಾಗಿದೆ. ಇರ್ಲಿ, ಎಲ್ಲ ಭಗವಂತನ ಇಚ್ಛೆ. ನಿನ್ನ ಅಂತ್ಯಕ್ಕೆ ನೀನೇ ಕಾರಣ ಆಗ್ತಿ, ಇನ್ನೇನಿದೆ ಹೇಳುತ್ತಾ ಕೂತಲ್ಲಿಂದ ಮೇಲೆದ್ದರು ಗುರುಗಳು.
ಗುರುಗಳು ಧ್ಯಾನಕ್ಕೆ ಕೂರುವ ಸಮಯವಾಯಿತು. ಗುರುಗಳು ಎದ್ದು ಹೋಗುತ್ತಿದ್ದಂತೆ ಅವರ ಶಿಷ್ಯ ಹೇಳಿದ. ಬಂದವರಿಗೆಲ್ಲ ಫಲಾಹಾರ ವ್ಯವಸ್ಥೆ ಇದ್ದಿದ್ದರಿಂದ ಎಲ್ಲರೂ ತಿಂಡಿ ತಿಂದು ಮತ್ತೆ ತೀಟಿ ಹತ್ತಿದರು. ಪಾರ್ವತಿಯವರು ಅಭಿ ಪ್ರಾದ್ಯ ಕೂತಿದ್ದ ಎಡಭಾಗದಲ್ಲಿ ಕೂತಿದ್ದರು. ಗುರುಗಳ ಮಾತನ್ನೇ ನೆನೆಸಿಕೊಂಡವರು ಅಭಿ ಕಡೆ ನೋಡಿದರು. ಅವನು ಸೀಟಿಗೆ ಒರಗಿ ಕಣ್ಣು ಮುಚ್ಚಿದ್ದ. ದೊರೆ ಸಾವು ಬಯಸ್ತಾ ಇರೋದು ಯಾರು? ಯೋಚಿಸಿದ ಪಾರ್ವತಿಯವರಿಗೆ ತನ್ನ ಅಕ್ಕಪಕ್ಕವೇ ಇರುವವರ ಬಗ್ಗೆ ಯೋಚನೆಯೇ ಬರಲಿಲ್ಲ. ಕತೆ ಮುಂದುವರಿಯುವುದು. ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.